ಇದರಿಂದ ಹೇಗೆ ಹೊರಗಡೆ ಬರು ನೋಡವ್ವ, ಇವತ್ತು ಗಂಡ ಹಿಂಗಾಗ್ಬಿಟ್ಟ ಅಂತ ಹೇಳ್ತಾ ಇದ್ದೀಯಾ, ಇದೇ ಕೊರಗಿನಿಂದ ಯಾವುದೋ ದೊಡ್ಡ ಕಾಯಿಲೆ ಬಂದು ಅಟ್ಕಾಯಿಸ್ಕೊಳ್ತು, ಯಾವುದೋ ದೊಡ್ಡ ರೋಗಕ್ಕೆ ಬಲಿಯಾದೆ ಅಂದರೆ ಈ ಎಲ್ಲ ಚೆನ್ನಾಗಿದ್ದಾಗಲೇ ನೀನು ಇಷ್ಟು ಕಡೆಗಣಿಸಿ ಇನ್ಯಾವಳಿಂದನೂ ಹೋಗ್ತಾ ಇರೋ ನೀನು ಕಾಯಿಲೆ ಬಂದರೆ ನೀನು ಇನ್ನಿದ್ದಿದ್ದು ಯಾರಿಗೂ ಬೇಡವಾಗ್ತೀಯ. ಪ್ರಾಣ ಅಂದುಕೊಂಡ ಗಂಡ ಬೇರೆ ಹುಡುಗಿ ಜೊತೆ ಸಂಬಂಧ ಇಟ್ಕೊಂಡು ಇಟ್ಕೊಂಡಿದ್ದು ಗೊತ್ತಾದ ಮೇಲೆ ಮತ್ತೆ ಅದೆಲ್ಲ ಮರೆತು ಮತ್ತೆ ಪ್ರೀತಿಯಿಂದ ಇರೋದು ಹೇಗೆ? ನಂಬಿಕೆ ಕಳ್ಕೊಂಡ ಮೇಲೆ ಮತ್ತೆ ಬರೋದಿಲ್ಲ, ನಂಬಿಕೆ ದ್ರೋಹನ ಹೇಗೆ ಮರೆಯೋದು? ಏ ನನ್ನ ಮನೆಗೆ ತಂದಾಗ್ತಿದ್ದೀನಿ ತಾನೆ, ತಿಂದ್ಕೊಂಡು ಮನೇಲಿ ಬಿದ್ದಿರು, ನಾನು ಯಾವಳಿಂದ ಹೋದರೂ ನೀನು ಕೇಳಬಾರ್ದು. ಅಂದರೆ ಮಾತಿನಿಂದ ಕ್ಷಮಿಸೋದಕ್ಕೆ ತುಂಬ ಸಮಯ ಏನು ಬೇಕಿಲ್ಲ, ಆಯಿತು ಕ್ಷಮಿಸ್ತೀನಿ ಅನ್ಬೋದು. ಆ ಮನಸ್ಸಿನಿಂದ ಒಂದು ಕ್ಷಮಿಸೋದಿದೆಯಲ್ಲ, ಅದಕ್ಕೊಂದು ಇಡೀ ಜೀವಮಾನ ಆದರೂ ಕೂಡ ಸಾಲೋದಿಲ್ಲ. ಅಂದರೆ ನೋವಾಗ್ತಿರೋದು ಗಂಡನಿಂದ ಅಲ್ಲ, ಅವನು ನೀನು ಅಂದ್ಕೊಂಡಂಗಿಲ್ಲ ಅನ್ನೋ ಕಾರಣಕ್ಕೆ ನೋವಾಗ್ತೀನಿ. ನೀನು ಅಂದ್ಕೊಳ್ಳೇಬೇಡ, ಯಾವುದನ್ನು ಹಿಂಗೆ ಇರಬೇಕು ಅಂತ ಅಂದ್ಕೊಳ್ಬೇಡ, ಯಾವುದು ಹಂಗಿರಲ್ಲ. ಸಾಮಾನ್ಯವಾಗಿ ಸಂಬಂಧಗಳ ಕುರಿತು ಮಾತಾಡಬೇಕಾದಾಗ ಗಂಡ ಹೆಂಡತಿಗೆ ಮೋಸ ಮಾಡಿರೋದು, ಹೆಂಡತಿ ಗಂಡನಿಗೆ ಮೋಸ ಮಾಡಿರ್ಬೋದು, ನಾನಾ ರೀತಿಯಲ್ಲಿ ಸಮಾಜ ನಡೀತಾ ಇದೆ. ಈ ಎಲ್ಲ ಅನ್ಯಾಯ ಅಕ್ರಮಗಳನ್ನು ಸರಿ ಮಾಡಲಿಕ್ಕೆ ವೈಯಕ್ತಿಕವಾಗಿ ನನಗೆ ಸಾಧ್ಯ ಆಗದೇ ಇರಬಹುದು, ಆದರೆ ಸರಿ ಯಾವುದು ತಪ್ಪು ಯಾವುದು ಅಂತ ತಿಳಿಸಿಕೊಡುವ ಪ್ರಯತ್ನವನ್ನಂತೂ ನಾನು ಮಾಡ್ತೀನಿ. ಹೀಗೆ ನಮ್ಮ ವಿಡಿಯೋದ ಕೆಳಗಡೆ ಕಮೆಂಟ್ಸ್ ಹಾಕು, ಎಲ್ಲ ಕಮೆಂಟ್ಸ್ಗಳನ್ನು ನಾನು ಓದ್ತಾ ಇರ್ತೀನಿ. ಸೊ ನೀವು ಕೂಡ ಏನಾದರೂ ನಿಮ್ಮ ಪ್ರಶ್ನೆ ಇದ್ದರೆ ಕಮೆಂಟ್ಸ್ ಮಾಡ್ಬೋದು. ಹಾಗೆ ಒಬ್ಬರು ಪ್ರಶ್ನೆ ಮಾಡಿದ್ದಾರೆ, ಪ್ರಾಣ ಅಂದುಕೊಂಡ ಗಂಡ ಬೇರೆ ಹುಡುಗಿ ಜೊತೆ ಸಂಬಂಧ ಇಟ್ಕೊಂಡು ಇಟ್ಕೊಂಡಿದ್ದು ಗೊತ್ತಾದ ಮೇಲೆ ಮತ್ತೆ ಅದೆಲ್ಲ ಮರೆತು ಮತ್ತೆ ಪ್ರೀತಿಯಿಂದ ಇರೋದು ಹೇಗೆ? ನಂಬಿಕೆ ಕಳ್ಕೊಂಡ ಮೇಲೆ ಮತ್ತೆ ಬರೋದಿಲ್ಲ, ನಂಬಿಕೆ ದ್ರೋಹನ ಹೇಗೆ ಮರೆಯೋದು? ಪಾಪ ತಾಯಿ ಎಷ್ಟು ನೊಂದುಕೊಂಡು ಹೇಳ್ತಿದ್ದಾರೆ. ನಾನು ಬಹಳಷ್ಟು ಸಾರಿ ಹೇಳಿದ್ದೀನಿ, ನಾವು ಮದುವೆಗೆ ಮುಂಚೆ ನಾವು ಆಯ್ಕೆ ಮಾಡುವ ಸಂಗಾತಿ, ಈಗ ನೋಡಿ ಏನಾಗ್ಬಿಡುತ್ತೆ, ನಾವು ತುಂಬ ಫಿಲ್ಟರ್ ಮಾಡಿ ಇವನು ಒಳ್ಳೆಯವನು, ಇವನಿಗೆ ಯಾವುದೇ ಕೆಟ್ಟ ಚಟ ಇಲ್ಲ, ಇದು ಅದ್ಭುತ, ಇದು ಒಳ್ಳೆ ಮನೆತನ, ಏನೆಲ್ಲ ಒಳ್ಳೆ ರೀತಿಯಲ್ಲಿ ಆಲೋಚನೆ ಮಾಡಿ ಒಳ್ಳೆಯವರು ಅಂತ ಆಯ್ಕೆ ಮಾಡಿದ್ರು ಕೂಡ ಕೆಲವೊಮ್ಮೆ ಏನೋ ಹಣೆ ಬರಹ ಕೆಟ್ಟು ಕಾಲಾನಂತರ ತುಂಬ ಅದ್ಭುತ ಅನ್ಸ್ಕೊಂಡು ಹುಡುಗ ಮದುವೆ ಆದ ಒಂದೆರಡು ತಿಂಗಳಿಗೆ ಯಾವುದೋ ಕೆಟ್ಟ ಸಹವಾಸಕ್ಕೆ ಸಿಕ್ಕಿ ಅಥವಾ ಅವನಿಗೆ ಯಾವುದೋ ಕೆಟ್ಟ ಸಂಬಂಧ ಇತ್ತು ಅಂತ ನಮಗೆ ಮದುವೆ ಆದ ಮೇಲೆ ಗೊತ್ತಾಗುತ್ತೆ. ನೋಡಿ, ಇಂಥ ಸಮಯದಲ್ಲಿ ಏನೋ ಎಲ್ಲವನ್ನ ಪರೀಕ್ಷೆ ಮಾಡಿ ಮನೆತನವನ್ನು ತಿಳ್ಕೊಂಡು ಹುಡುಗ ಹಿಂಗೆ ಅವನು ಹಿಂಗೆ ಎಲ್ಲ ತಿಳ್ಕೊಂಡು ಮದುವೆ ಆದೆ, ಆದರೂ ಹಿಂಗೆ ಆಯಿತು. ಅವನು ಕೆಟ್ಟವನು ಅಂತ ಗೊತ್ತಿದ್ದು ಮದುವೆ ಆದಮೇಲೆ ಸರಿ ಹೋಗ್ತಾನೆ ಅನ್ನೋ ಕಾರಣಕ್ಕೆ ಮದುವೆ ಮಾಡಿದ್ರು, ಅವಳು ಬದುಕು ಹಿಂಗೆ ಆಯಿತು. ಕೆಲವೊಮ್ಮೆ ನಾವು ಏ ಇವನ ಜೊತೆ ನಾವು ತುಂಬ ಚೆನ್ನಾಗಿರ್ಬೋದು ಅಂದ್ಕೊಂಡು ಆಗಿರ್ತೀವಿ, ಬಟ್ ಏನೋ ಸಮಸ್ಯೆ ಆಯಿತು.
ಹಾಗಾಗಿ ಇದನ್ನ ಅಂದಾಜು ಮಾಡಲಿಕ್ಕಾಗಲ್ಲ, ಓ ನಾನು ಹಿಂಗೇ ಇರ್ಬೋದು. ಇಲ್ಲ, ಬದುಕು ಅನಿರೀಕ್ಷಿತೆಗಳ ಒಂದು ನಾಟಕ. ಅನಿರೀಕ್ಷಿತವಾಗಿ ನಮಗೆ ಅಂದುಕೊಳ್ಳದೆ ಇರೋದು, ನೋಡದೇ ಇರೋದು, ಭಾವಿಸದೇ ಇರುವುದೆಲ್ಲ ಸಾಧ್ಯವಾಗಿ ನಮ್ಮ ಕಣ್ಣು ಮುಂದೆ ಬರ್ತಾ ಇರ್ತವೆ. ಅದನ್ನ ಎದುರಿಸಬೇಕಷ್ಟೇ. ಆದರೆ ಒಂದಿಲ್ಲ ನಾನು ಹೇಳೋದು, ಹೀಗಿನ ಗಂಡನನ್ನು ಪ್ರಾಣ ಅಂದ್ಕೊಂಡಿದ್ರಿ, ಅವ್ನು ನೋಡಿದ್ರೆ ಪರಸ್ತ್ರೀ ಸಹವಾಸದಲ್ಲಿ ಬಿದ್ದು ನಿಮಗೂ ನಿಮ್ಮ ಮಕ್ಕಳಿಗೂ ದ್ರೋಹ ಮಾಡ್ತಿದ್ದಾನೆ, ಮನೆಗೆ ತಂದಾಕ್ತಿದ್ದಾನೆ. ತಂದು ಹಾಕಿದ್ ಮಾತ್ರ ಗಂಡ ಆಗ್ತಾನ? ನಾನು ತುಂಬ ಜನರ ಹೆಣ್ಮಕ್ಳು ಕಥೆಯನ್ನು ಕೇಳಿದ್ದೀನಿ. ಅಲ್ಲೆಲ್ಲರೂ ಗಂಡ ಯಾವ ರೀತಿಯಲ್ಲಿ ಇರ್ತಾನೆ ಅಂದರೆ, ಏ ನನ್ನ ಮನೆಗೆ ತಂದಾಕ್ತಿದ್ದೀನಿ ತಾನೆ, ತಿಂದ್ಕೊಂಡು ಮನೇಲಿ ಬಿದ್ದಿರು, ನಾನು ಯಾವಳಿಂದ ಹೋದರೂ ನೀನು ಕೇಳಬಾರ್ದು. ಹೀಗೆ ಮಾಡಲಿಕ್ಕೆ ನೀವು ಮದುವೆ ಆಗಿದ್ದು. ಮತ್ತೆ ಅದೇ ಹುಡುಗಿ ಇದರಿಂದ ಬೇಸತ್ತು ಯಾರನ್ನೂ ಸುಮ್ಮನೊಂದು ಒಬ್ಬ ಆಕೆಯ ಬೇಜಾರನ್ನು ನೀಗಿಸಿಕೊಳ್ಳೋದಿಕ್ಕೆ ಒಬ್ಬನನ್ನು ಫ್ರೆಂಡ್ ಮಾಡಿಕೊಂಡ್ರು ಕೂಡ ಆಕೆಗೆ ನೀವು ನಡತೆ ಸರಿ ಇಲ್ಲ ಅನ್ನೋ ಪಟ್ಟ ಕಟ್ಟೋದಾದರೆ ಮತ್ತೆ ನೀವು ಯಾರು? ಈಗೇನಾಗ್ಬಿಡುತ್ತೆ ಇಂಥದ್ದಾದಾಗ, ಸರಿ ಏನೋ ಮಕ್ಕಳಿಗೋಸ್ಕರ ಆತನನ್ನು ಕ್ಷಮಿಸೋಣ ಅಂತ ಹೆಣ್ಮಕ್ಳು ಪಾಪ ಕ್ಷಮೆ ಆಧಾರಿತರಿ, ಅವರು ಭೂಮಿ ತಾಯಿಯಷ್ಟು ಕ್ಷಮೆ ಇರೋರು, ಕ್ಷಮಿಸ್ತಾರೆ. ಆದರೆ ಏನೇ ಇರ್ಬೋದು, ಅವ್ರದ್ದು ಒಂದು ಮನಸ್ಸಲ್ವಾ? ಮಕ್ಕಳಿಗೋಸ್ಕರ, ಗಂಡನ ಮನೆಯ ಮರ್ಯಾದೆಗೋಸ್ಕರ ಆ ಹೊಲಸು ವ್ಯಕ್ತಿತ್ವವನ್ನು ಕ್ಷಮಿಸಬಹುದು. ಆದರೆ ಮನಸ್ಸಲ್ಲಿ ಅಂದರೆ ಮಾತಿನಿಂದ ಕ್ಷಮಿಸೋದಕ್ಕೆ ತುಂಬ ಸಮಯ ಏನು ಬೇಕಿಲ್ಲ, ಆಯಿತು ಕ್ಷಮಿಸ್ತೀನಿ ಅನ್ಬೋದು. ಆ ಮನಸ್ಸಿನಿಂದ ಒಂದು ಕ್ಷಮಿಸೋದಿದೆಯಲ್ಲ, ಅದಕ್ಕೊಂದು ಇಡೀ ಜೀವಮಾನ ಆದರೂ ಕೂಡ ಸಾಲೋದಿಲ್ಲ. ಆ್ಯಂಡ್ ಯಾವಾಗ ಬೇಕು ನೀನು ಯಾರ ಜೊತೆ ಹೋಗಿ ಬಂದು, ಯಾರ ಜೊತೆ ಹೋಗಿ ಯಾವಳ ಜೊತೆ ಹೋಗಿ ಬಂದರೂ ಕೂಡ ನಿನ್ನ ಜೊತೆ ಬದುಕೋದಿಕ್ಕೆ, ಕೂತ್ಕೊಳ್ಳೋದಿಕ್ಕೆ, ಮಲಗೋದಿಕ್ಕೆ ಆಕೆಯನ್ನು ವೇಷ ಏನು? ಈ ವಿಚಾರದಲ್ಲಿ ಹೆಂಗಾಗ್ಬಿಡುತ್ತೆ, ನಾನು ಯಾವಳ ಜೊತೆ ಆದರೂ ಹೋಗಿ ಬರ್ತೀನಿ, ನೀನು ಕೇಳಂಗಿಲ್ಲ, ಆದರೆ ನೀನು ಮಾತ್ರ ಹಿಂಗೆ ಇರಬೇಕು. ಈ ಬುದ್ಧಿ ಒಳ್ಳೇದಲ್ಲ. ಆ್ಯಂಡ್ ಹೆಣ್ಮಕ್ಳು ಈ ವಿಚಾರದಲ್ಲಿ ಆಕೆ ಪ್ರಶ್ನೆ ಇಷ್ಟೇ, ಇಂಥದ್ದೇನೋ ಆಗಿದೆ, ನಂಬಿಕೆ ಇಟ್ಟು ಗಂಡ ಗೊತ್ತಿಲ್ಲ ಯಾಕೋ ಹಿಂಗಾಗ್ಬಿಟ್ಟಿದೆ, ಅವನು ಇನ್ಯಾವುದೋ ಸವಾಸಕ್ಕೆ ಹೋಗಿ ಗೊತ್ತಾಗಿ ಸಿಗಾಕೊಂಡು ಈಗೇನೇ ಆತನನ್ನು ನಾನು ಕ್ಷಮಿಸಿದ್ದೀನಿ ಅಂದರೂ ಕೂಡ ಅದನ್ನು ಮರೆತು ಬದುಕೋಕಾಗ್ತಿಲ್ಲ, ನಾನು ಇದನ್ನು ಹೇಗೆ ನೋಡಬೇಕು? ನೋಡುವ, ಮನುಷ್ಯನ ಜೀವನದಲ್ಲಿ ಜನನ, ಬಾಲ್ಯ, ಯೌವನ, ವಯಸ್ಕ ಮತ್ತು ವೃದ್ಧಾಪ್ಯ, ಹೀಗೆ ಒಂದು ಐದು ಹಂತ ಬರ್ತವೆ. ಎಲ್ಲ ಹಂತದಲ್ಲೂ ಕೂಡ ಬಾಲ್ಯದಲ್ಲಿ ಒಂದು ರೀತಿಯ ನೋವುಗಳು, ನಮಗೆ ಏನೋ ಆಟ ಸಾಮಾನು ಕೊಡಿಸ್ಲಿಲ್ಲ, ಅದು ಕೊಡಿಸ್ಲಿಲ್ಲ.
ಮತ್ತು ಯೌವನಕ್ಕೆ ಬಂದಾಗ ನನಗೆ ಇಷ್ಟವಾದವರು ಯಾರೂ ನನಗೆ ಸಿಗಲಿಲ್ಲ ಅಥವಾ ಅದು ಇದು. ಹಾಗೆ ವಯಸ್ಕರು ಸಂಸಾರಸ್ಥರು ಅಂತ ವಿಚಾರಕ್ಕೆ ಬಂದಾಗ ಅಲ್ಲೂ ಕೂಡ ನಮ್ಗೆ ಆಗದೇ ಇರೋದು, ನಮ್ಗೆ ಇಷ್ಟ ಇಲ್ಲದೆ ಇರೋದು ಏನೋ ನಡೀತು. ಮತ್ತು ವಯಸ್ಸಾದ ಕಾಲಕ್ಕೂ ಮಕ್ಕಳು ಯಾಕೋ ನಮ್ಮ ವಿರುದ್ಧವಾಗಿ ನಿಂತ್ಕೊಂಡ್ಬಿಟ್ರು. ನೋಡಿ, ಇಲ್ಲಿ ಮನುಷ್ಯನ ಈ ಅಷ್ಟೂ ಹಂತಗಳಲ್ಲೂ ಕೂಡ ಅವನಿಗೆ ಇಷ್ಟ ಇಲ್ಲದೆ ಇರೋದು ಅನೇಕ ವಿಚಾರಗಳು ನಡೀತವೆ. ಆಗೆಲ್ಲ ಅವನು ಹೇಗೆ ಬಾಲ್ಯದಲ್ಲಿ ನಿಮಗೇನೋ ಒಂದು ಅಂದು ಬೇಕಿರೋದನ್ನ ಮನೆಯವರು ಕೊಡಿಸದೆ ಹೋದಾಗ ಏನು ಆತ್ಮಹತ್ಯೆ ಮಾಡಿಕೊಂಡ್ರೆ ಇಲ್ಲ, ಅದನ್ನು ಹೇಗೋ ದಾಟಿ ಬಂದ್ರಿ. ಯೌವನದಲ್ಲಿ ನೀವು ಬಯಸಿದ ಹುಡುಗ ಹುಡುಗಿ ಅಥವಾ ಏನೋ ಒಂದು ವಸ್ತುನೋ ವ್ಯಕ್ತಿನೋ ನಿಮಗೆ ಸಿಗಲಿಲ್ಲ, ಅವಾಗ ಸತ್ರ ಇಲ್ಲ, ಅದನ್ನೂ ಮುಂದೆ ದಾಟಿ ಮುಂದಕ್ಕೆ ಬಂದ್ರಿ. ಇಲ್ಲೂ ಕೂಡ ಗಂಡ ಅಥವಾ ಮುಂದೆ ಒಂದು ದಿನ ಮಕ್ಕಳು ಹಾದಿ ತಪ್ಪಿಬಿಟ್ರು, ಇಂಥದ್ದೇನೋ ಆದಾಗ ಮೊದಲು ನಿಮ್ಮ ಅಸ್ತಿತ್ವವನ್ನು ನೀವು ಶ್ರೇಷ್ಠ ಎಂದು ಭಾವಿಸಬೇಕು. ಅವರನ್ನು ಸರಿ ಮಾಡುವ ನಿಟ್ಟಿನಲ್ಲಿ ನಿಮ್ಮನ್ನು ನೀವು ಕೊಂದುಕೊಳ್ಳುವುದು ಧರ್ಮ ಅಲ್ಲ, ಅಥವಾ ಅದಕ್ಕೆ ಯಾವುದೇ ಅರ್ಥವೂ ಇಲ್ಲ. ಹಾಗಾಗಿ ಇಲ್ಲಿ ಗಂಡ ಹಿಂಗೆ ಆಗ್ಬಿಟ್ಟಿದೆ ಅಥವಾ ಈ ದಾರಿಯಲ್ಲಿ ಹೋಗ್ಬಿಟ್ಟಿದ್ದಾನೆ, ಇನ್ನು ಅವನು ಸರಿ ಹೋಗಲ್ಲ ಅಂತ ಗೊತ್ತಾದಾಗ ನಾನು ಯಾರಿಗೆ ಬದುಕಬೇಕು ಅಂತ ನಿರ್ಧಾರ ಮಾಡು. ಮಕ್ಕಳಿದ್ದಾರೆ, ನನ್ನ ಹೆತ್ತ ನಿನ್ನ ತವರು ಮನೆಯವರಿದ್ದಾರೆ, ಅಥವಾ ಒಳ್ಳೆ ಅತ್ತೆ ಮಾವ ಇದ್ದಾರೆ. ಹೀಗೆ ಯೋಚಿಸು, ನಾನೀಗ ಯಾರಿಗೆ ಬದುಕಬೇಕು? ಒಬ್ಬನಿಗೋಸ್ಕರ ಸಾಯೋದಕ್ಕಿಂತ ಅನೇಕರಿಗೋಸ್ಕರ ಬದುಕೋಣ. ನನ್ನ ಮಕ್ಕಳು, ನನ್ನ ತವರು ಮನೆ, ನನ್ನನ್ನು ಪ್ರೀತಿಸೋ ಸ್ನೇಹಿತರು, ಅಥವಾ ಈ ಒಳ್ಳೆಯ ಭೂಮಿ, ಒಳ್ಳೆ ಸುಂದರವಾದ ಸೃಷ್ಟಿಯಲ್ಲಿ ಮನುಷ್ಯ ಜೀವಿಯಾಗಿ ವಿವೇಕಯುತ ಪ್ರಾಣಿಯಾಗಿ ಭಗವಂತ ನನಗೆ ಜನ್ಮವನ್ನು ನೀಡಿದ್ದಾನೆ. ಈಗ ಇದೆಲ್ಲ ಯಾಕೆ ಆಗ್ತಿದೆ ಅಂದರೆ ಮನಸ್ಸಿಗೆ ಹಚ್ಕೊಂಡ್ಬಿಟ್ಟಿದೀಯ, ನನ್ನ ಗಂಡ ಹಿಂಗೆ ಇರಬೇಕು ಹಿಂಗೆ ಇರಬೇಕಂತ ನಿನ್ನ ಮನಸ್ಸಲ್ಲಿ ಒಂದು ಪ್ಲ್ಯಾನ್ ಇತ್ತು ಅಥವಾ ಒಂದು ಯೋಚನೆ ಇತ್ತು, ಅವನು ಹಂಗಿಲ್ಲ ಅಂದಾಗ ನಿನಗೆ ನೋವಾಗ್ತಾ ಇದೆ. ವಿಷಯ ಅಂದರೆ ನೋವಾಗ್ತಿರೋದು ಗಂಡನಿಂದ ಅಲ್ಲ, ಅವನು ನೀನು ಅಂದ್ಕೊಂಡಂಗಿಲ್ಲ ಅನ್ನೋ ಕಾರಣಕ್ಕೆ ನೋವಾಗ್ತಿದೆ. ನೀನು ಅಂದ್ಕೊಳ್ಳೇಬೇಡ, ಯಾವುದನ್ನು ಹಿಂಗೆ ಇರಬೇಕು ಅಂತ ಅಂದ್ಕೊಳ್ಬೇಡ, ಯಾವುದು ಹಂಗಿರಲ್ಲ. ಹಬ್ಬ ಅಂದ್ರೆ ನೀನು ತಿದ್ದಬಹುದೇ ಹೊರತು ನಿನ್ನ ಪ್ಲಾನ್ ಪ್ರಕಾರನೇ ನಡೆಯೋದಿಲ್ಲ. ಕೆಲವೊಂದು ನಡೀತಾವೆ ಅಂತ ಅನ್ಸಿದ್ರು ಕೂಡ, ಸಿ ನೀನು ಇಷ್ಟು ಗಂಟೆಗೆ ಊಟ ಮಾಡಬೇಕು, ಅದು ನಿನ್ನ ಕೈಲಿದೆ, ಅದು ನಿನ್ನ ಪ್ಲಾನ್ ಪ್ರಕಾರ ನಡಿಬೋದು. ಆದರೆ ಇನ್ಯಾರೋ ಎಷ್ಟು ಗಂಟೆಗೆ ನಿನ್ನ ಮಗನೋ ಅವ್ರು ಇನ್ಯಾ ಗಂಡನೋ ಯಾರೋ ಎಷ್ಟು ಗಂಟೆಗೆ ಊಟ ಮಾಡಬೇಕು ಅದು ನೀನು ಹೇಳ್ಬೋದು ಅಷ್ಟೇ, ಬಟ್ ಏನು ಮಾಡ್ಬೋದು ನೀನು ಅಬ್ಬಬ್ಬ ಅಂದರೆ. ಹಾಗಾಗಿ ಇನ್ನೊಬ್ಬರ ಕುರಿತಾಗಿ ನೀವೊಂದು ಟೈಮ್ ಟೇಬಲ್ ಅಥವಾ ದೊಡ್ಡ ಕನಸು ಕಟ್ಟಿಕೊಳ್ಳುವುದನ್ನು ಬಿಡಬೇಕು. ಅದು ದುಃಖಕ್ಕೆ ಬಹಳ ದೊಡ್ಡ ಕಾರಣ. ಅರ್ಥ ಆಯ್ತಲ್ವಾ? ಹಾಗಾಗಿ ಇದರಿಂದ ಹೇಗೆ ಹೊರಗಡೆ ಬರು ನೋಡವ್ವ, ಇವತ್ತು ಗಂಡ ಹಿಂಗಾಗ್ಬಿಟ್ಟ ಅಂತ ಹೇಳ್ತಾ ಇದೀಯಾ, ಇದೇ ಕೊರಗಿನಿಂದ ಯಾವುದೋ ದೊಡ್ಡ ಕಾಯಿಲೆ ಬಂದು ಅಟ್ಕಾಯಿಸ್ಕೊಳ್ತು, ಯಾವುದೋ ದೊಡ್ಡ ರೋಗಕ್ಕೆ ಬಲಿಯಾದೆ ಅಂದರೆ, ಈ ಎಲ್ಲ ಚೆನ್ನಾಗಿದ್ದಾಗಲಿ ನೀನು ಇಷ್ಟು ಕಡೆಗಣಿಸಿ ಇನ್ಯಾವಳಿಂದನೂ ಹೋಗ್ತಾ ಇರೋ ನೀನು ಕಾಯಿಲೆ ಬಂದರೆ ನೀನು ಇನ್ನಿದ್ದಿದ್ದು ಯಾರಿಗೂ ಬೇಡವಾಗ್ತೀಯ. ಹಾಗಾಗಿ ಕೊರಗಿ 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 ರೋಗಿಯಾಗಿ, ಅಂದರೆ ಏನೋ ಒಂದು ಕಾಯಿಲೆ ಬಂದು ಅಂಡುಕೊಳ್ಳುತ್ತೆ, ಏನೋ ಒಂದು ರೋಗಕ್ಕೆ ತುತ್ತಾಗ್ತೀಯ, ಯಾರೂ ನಿನ್ನ ಕಡೆ ತಿರುಗು ನೋಡ್ತಾ ಇಲ್ಲ ಅಂದಾಗ ಇವತ್ತೇನು ನೋವು ಪಡ್ತಾ ಇದೆ, ಇದಕ್ಕಿಂತ ನೂರು ಪಟ್ಟು ನೋವು ಆವಾಗ ಆಗುತ್ತೆ.
ಮನಸ್ಸನ್ನು ಸ್ಥಿಮಿತದಲ್ಲಿಟ್ಕೋ. ಫೈನ್, ಈ ಗಂಡ ಮಕ್ಕಳು ಎಲ್ಲರೂ ಬಿಟ್ಟು ಹೋದರೂ ನನಗೆ ಬದುಕೋದು ಗೊತ್ತು. ಆದರೆ ನಾನೊಬ್ಬ ಹೆಂಡತಿಯಾಗಿ ನಾನು ಅವನಿಂದ ಮೋಸ ಹೋಗಿರ್ಬೋದು, ನಾನು ನನ್ನ ಗಂಡನಿಗೆ ದ್ರೋಹ ಮಾಡೋದು ಬೇಡ. ಅವನಂಗೆ ಮಾಡಿಬಿಟ್ಟು ಅದಕ್ಕೆ ನಾನು ಹಂಗೆ ಮಾಡಿದೆ. ನೀವು ಜನರನ್ನು ಮೆಚ್ಚಿಸ್ಲಿಕ್ಕೋಸ್ಕರ ಅಥವಾ ನಿಮ್ಮನ್ನು ನೀವು ಮೆಚ್ಚಿಸ್ಕೊಳ್ಳಿಕ್ಕೋಸ್ಕರ ನಾನಾ ರೀತಿಯಲ್ಲಿ ಪ್ರಯತ್ನ ಮಾಡ್ಬೋದು. ಅವನು ಮಾಡ್ದ ನಾನು ಮಾಡಿದೆ ಅಂತ ಹೇಳ್ಬೋದು. ಬಟ್ ಜನಾರ್ದನ ದೃಷ್ಟಿಯಲ್ಲಿ, ಭಗವಂತನ ದೃಷ್ಟಿಯಲ್ಲಿ ಅದು ಹಾಗಲ್ಲ. ನೀನೊಬ್ಬ ತಾಯಿಯಾಗಿ ಮಕ್ಕಳಿಗೆ ಒಳ್ಳೆ ತಾಯಿ ಎನ್ಸ್ಕೊ, ಗಂಡನಿಗೆ ಒಳ್ಳೆ ಹೆಂಡತಿ ಎನ್ಸ್ಕೊ, ಅತ್ತೆ ಮಾವನಿಗೆ ಒಳ್ಳೆ ಸೊಸೆ ಅನ್ನಿಸ್ಕೊ. ಯಾವುದೋ ಒಂದು ವಿಚಾರದಲ್ಲಿ, ಹೆಂಡತಿ ಎನ್ನೋ ವಿಚಾರದಲ್ಲಿ ನೀನು ಮೋಸಕ್ಕೊಳಗಾಗಿರ್ಬೋದು, ಬಟ್ ತುಂಬ ಇನ್ನೂ ವಿಚಾರಗಳಿದ್ದಾವೆ ಬದುಕಲ್ಲಿ, ಅವುಗಳನ್ನು ನಿಭಾಯಿಸುವ. ಸಾಯ್ತೀನಿ, ಅದು ಮಾಡ್ತೀನಿ, ಏನೂ ಇಲ್ಲ. ಒಂದೆರಡು ದಿವಸ ಫೋಟೋ ಕೂನಾರ ಹಾಕ್ಬಿಟ್ಟು ನಿನ್ನ ಹೆಸರಲ್ಲಿ ಒಂಚೂರು ತಿಥಿ ಮಾಡಿಬಿಟ್ಟು ಚೆನ್ನಾಗಿ ಊಟ ಮಾಡಿಬಿಟ್ಟು ಆಮೇಲೆ ಜೀವನ ಮುಂದುವರಿಸ್ತಾರೆ. ಯಾರು ನಿನಗೋಸ್ಕರ ಜೀವನ ಪೂರ್ತಿ ಅಳೋದಿಲ್ಲ ಅಲ್ವನವ? ಹ್ಞೂ ಎಚ್ಚೆತ್ಕೋ. ಇದ್ರ ಬಗ್ಗೆ ಇದು ಕೇವಲ ಈ ಹೆಣ್ಮಕ್ಳು ಪ್ರಶ್ನೆ ಅಲ್ಲ, ತುಂಬ ಜನರ ಪ್ರಶ್ನೆ ಹೌದು. ಹ್ಞೂ ಜೀವನ ಹಾಳು ಮಾಡಿಕೊಳ್ಬೇಡಿ, ಬಿಟ್ಬಿಡಿ. ಅವನನ್ನು ಸರಿ ಮಾಡೋ ಪ್ರಯತ್ನ ಮಾಡಿ ಆಯಿತು, ಅವನು ಸರಿ ಹೋಗಲ್ಲ ಅಂತ ಗೊತ್ತಾಯಿತು. ಏಕೆಂದರೆ ಪರಸ್ತ್ರೀಗೆ ವ್ಯಾಮೋಹ ಆಗಿರೋ ಅವನು ಇದ್ದಾನಲ್ಲ, ಅವನು ಅವಳಿಗೋಸ್ಕರ ನಿಮ್ಮನ್ನು ಮಾರಲಿಕ್ಕೂ ನಿಮ್ಮ ನಿಮ್ಮ ಆಸ್ತಿ ಅಂತಸ್ನೆಲ್ಲ ಅವಳಿಗೆ ಬರ್ಕೊಡ್ಲಿಕ್ಕೂ ಅವನು ಏಸೋದಿಲ್ಲ. ಯಾಕಂದರೆ ಕಾಮಾಸಕ್ತರಾದಾಗ ಅವರಿಗೆ ಪ್ರಜ್ಞೆ, ನಾಳೆಯ ಬಗ್ಗೆ ಚಿಂತೆ, ಹೆಂಡತಿ ಮಕ್ಕಳು ಎಲ್ಲ ಮರೆತು ಹೋಗ್ತಾರೆ. ಎಚ್ಚರವಾಗಿರಿ. ಆಸ್ತಿ ಅಂತಸ್ತು ಅಥವಾ ಇರುವ ಅಲ್ಪ ಸ್ವಲ್ಪಕ್ಕೆ ಹಾನಿಯಾಗದ ಹಾಗೆ ಅವನು ಹೋಗಾಯಿತು, ಅವನು ಬಿಟ್ಬಿಡು, ನೀನು ನಿನ್ನ ಮಕ್ಕಳನ್ನು ನೋಡಿಕೊಂಡು ಚೆನ್ನಾಗಿರವ. ಹ್ಞೂ ಇದು ನಿನ್ನ ಪ್ರಶ್ನೆಗೆ ಉತ್ತರ ಆಗಿತ್ತು. ಸೊ ವೀಕ್ಷಕರೇ, ನಿಮ್ಮ ಏನಾದರೂ ಪ್ರಶ್ನೆಗಳಿದ್ರೂ ಕೂಡ ಕಾರ್ಯಕ್ರಮದಲ್ಲಿ ಮಾತಾಡಿ. ಚಿಕ್ಕ ಪುಟ್ಟ ಪ್ರಶ್ನೆಗಳಿದ್ದರೆ ನೀವು ಕಮೆಂಟ್ ಮೂಲಕ ಕೇಳಿ, ಸಾಧ್ಯವಾದಷ್ಟು ನಾನು ಉತ್ತರ ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಾಧ್ಯವಾದಷ್ಟು ಈ ವಿಡಿಯೋ ಲಿಂಕನ್ನು ನಿಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಶೇರ್ ಮಾಡಿ. ಒಂದು ಉತ್ತಮ ಸಮಾಜವನ್ನು ನಿರ್ಮಾಣ ಮಾಡೋಣ. ನಿಮಗೆ ಶುಭವಾಗಲಿ. ಹರೇ ಕೃಷ್ಣ.